ಕೀರ್ತನಾಕಾರರಲ್ಲಿ ದಾಸಶ್ರೇಷ್ಠರಲ್ಲಿ ಪ್ರಸಿದ್ಧರಾದ ಕನಕದಾಸರು ತಮ್ಮ ಕೀರ್ತನೆಗಳಿಂದ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿ ತಿಳಿ ಹೇಳಿ ಸಮಾಜದ ಸುಧಾರಣೆಗೆ ಕಾರಣರಾಗಿದ್ದಾರೆ. ತಮ್ಮೆಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಜನಿಸಿದರು. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇವರಿಗೆ ಸಂತಾನದ ಭಾಗ್ಯವಿರಲಿಲ್ಲ. ಆದ್ದರಿಂದ ಇವರು ತಿರುಪತಿ ತಿಮ್ಮಪ್ಪನಿಗೆ ಹರಕೆಯನ್ನ ಮಾಡಿಕೊಂಡರು. ಇದರ ಪ್ರತಿಫಲವಾಗಿ ಒಂದು ಗಂಡು ಮಗುವಿಗೆ ಜನನವಾಯಿತು. ಆ ಮಗುವಿಗೆ ತಿಮ್ಮಪ್ಪನೆಂದು ಕರೆದರು. ಕನಕದಾಸರು ವಿದ್ಯಾವಂತರು, ಬುದ್ಧಿವಂತರು, ಯುದ್ಧದಲ್ಲಿಯೂ ಆಸಕ್ತಿಯುಳ್ಳವರಾಗಿದ್ದರು. ಒಂದು ಯುದ್ಧದಲ್ಲಿ ತಂದೆ ಬೀರಪ್ಪನು ಮರಣ ಹೊಂದಿದರು. ಪ್ರಜೆಗಳ ಒಪ್ಪಿಗೆ, ತಾಯಿಯ ಅನುಮತಿಯಿಂದ ತಿಮ್ಮಪ್ಪನು ಸೈನ್ಯವನ್ನ ಸೇರಿಕೊಂಡರು. ಈ ವಿಡಿಯೋ ಪೂರ್ಣ ವಿಡಿಯೋ ಬೇಕಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.